ವಿಶೇಷವಾಗಿ ಮಧು ಬಂಗಾರಪ್ಪನವರ ವಿಶೇಷ ಆಸಕ್ತಿಯಿಂದ ಆ ನಲವತ್ತು ಜನಕ್ಕೆ ಸುಮಾರು ಇಪ್ಪತ್ಮೂರು ಕುಟುಂಬಗಳಿಗೆ ಹತ್ತೊಂಬತ್ತು ಹಕ್ಕುಪತ್ರಗಳು ರೆಡಿಯಾಗಿದ್ದಾವೆ, ಲೇಔಟ್ ಫಾರ್ಮೇಶನ್ ಆಗಿದೆ. ಈಗ ಪ್ರೋಟೋಕಾಲಿಗಾಗಿ ಡೇಟಿಗೆ ಕಾಯ್ತಾ ಇದ್ದೀವಿ. ಸುಮಾರು ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ಈ ಅದ್ರಲ್ಲಿ ಕಂಡೀಷನ್ ಇದೆ, ಒಂದು ತಿಂಗಳಲ್ಲಿ ಕೊಡ್ಬೇಕಂತ ಹೇಳಿ. ಆದ್ರೆ ನಾವು ಈಗಾಗಲೇ ಒಂದೂವರೆ ತಿಂಗಳಾಗಿದೆ. ಶಾಸಕರು ಸಹಕಾರ ಅದರಲ್ಲೂ ಕೊಟ್ಟಿದ್ರು, ಇಲ್ಲ ಅಂತ ಹೇಳಿ. ಯಾಕಂದ್ರೆ ಆಶ್ರಯ ಕಮಿಟಿ ಅಧ್ಯಕ್ಷರಿಗೆ ಅವರು ಸಹ ಕೊಟ್ಟಿರುವಂತದ್ದು. ಅದು ನಾವು ಹೇಳೋದು ಕೆಲಸ ಮಾಡುವಂತ ರೀತಿ. ಈಗ ನಾವು ಚರ್ಚೆ ಯಾವ್ದು ವಿಚಾರದಲ್ಲಿ ಮಾಡ್ಬೇಕಂತ ಇದ್ರೆ ನೈನ್ಟೀನ್ ನೈನ್ಟಿ ಏಟ್, ಯಾಕಂದ್ರೆ ಪಟ್ಟಣದ ಜನ ತುಂಬಾ ಜನ ಇದ್ದಾರೆ. ಪಟ್ಟಣಕ್ಕೆ ಪಟ್ಟಣದಲ್ಲಿ ನಮ್ಮ ಜನ ನಮ್ಮ ಪರ ಹೆಂಗ್ ಒಲವು ತೋರಿಸ್ತಾರೆ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಅದಾದ ನಂತರದಲ್ಲಿ ಆಶ್ರಯ ನಿವೇಶನದಲ್ಲಿ ನಿವೇಶನ ಕೊಟ್ಟಿದ್ ಬಿಟ್ರೆ ಸುಮಾರು ಇಪ್ಪತ್ತ ಎಂಟು ವರ್ಷಗಳಾದ್ರೂ ಕೂಡ ಒಂದು ನಿವೇಶನ ಕೊಡ್ಲಿಕ್ಕಾಗಿಲ್ಲ. ಸರ್ಕಾರಗಳ ಬದಲಾವಣೆ ಆದ್ರು, ನಮ್ಮ ಪಕ್ಷದವರು ಶಾಸಕರಾದ್ರು, ನಮ್ಮ ಪಕ್ಷದವರು ಸಚಿವರಾದ್ರು, ಪ್ರಾಮಾಣಿಕ ಪ್ರಯತ್ನ ಮಾಡಿದಾರೆ ಅಂತ ಹೇಳಿಕ್ ಹೋಗೋದಿಲ್ಲ. ಅದು ನಾನಂತೂ ಆ- ಆ ವಿಚಾರವಾಗಿ ಸಹ ಮುಂದೋಗಿ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ದೇನೆ. ಕಿತ್ತನಗೆರೆಯಲ್ಲಿರುವಂತಹ ಭಾಗದಲ್ಲಿ ಮೂವತ್ತ್ ಮೂರು ಎಕರೆ ಏರಿಯಲ್ ಸರ್ವೆಗೆ ಹೋಗಿದೆ. ಈಗ ಸರ್ಕಾರ ಇಟ್ಕೊಂಡು ನಾವು ಅತ್ಯಂತ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಮಾಡಿದ್ರೆ, ಒಂದು ಅರ್ಜಿ ಹಾಕಿದ್ರೆ ಸಾವಿರ ಅಪ್ಲಿಕೇಶನ್ ಬರ್ತವೆ ಮುನ್ಸಿಪಾಲಿಟಿ ಆವಾಸ್ ಯೋಜನೆಯಲ್ಲಿ, ನಮಗೆ ನಿವೇಶನ ಇಲ್ಲ, ನಿವೇಶನ ಮಾಡ್ಕೊಡಿ ಅಂತ ಹೇಳಿ. ಆದ್ರೆ ಈ ಕೆಲಸ ಕಾರ್ಯಗಳು ಮತ್ತೆ ವಿಶೇಷವಾಗಿ ವಿಶ್ವ ಸಂದೇಶ, ವಿಶ್ವ ಮಾನವ ಸಂದೇಶ ಸಾರುವಂತಹ ಕುವೆಂಪುನವರ ಹೆಸರು ಇಡೀ ನಮ್ಮ ಪ್ರಪಂಚಕ್ಕೆ ಪ್ರಖ್ಯಾತಿ ಪಡೆದಿರುವಂತದ್ದು. ಆ ಒಂದು ಫೈಲಿಗಾಗಿ ನಾನು ಯಾಕೆ ನಾನು ಹೇಳಿದೆ, ಈಗ ಏನಂತ ಹೇಳಿದ್ರೆ ಗೆದ್ದವರಿಗೆ ಎಲ್ರಿಗೂ ಅರ್ಹತೆ ಇರ್ತದೆ ಅಧ್ಯಕ್ಷ ಆದಂತ. ಸರ್, ನನಗೆ ಎಂಟೆಂಟು ತಿಂಗಳು ಮಾಡೋದು ಬೇಡ, ಒಂದು ಸರ್ ಟೂ ಮಂತ್ಸ್ ಜಾಸ್ತಿ ಕೊಡಿ ಅಂತ ಹೇಳಿ. ಆದ್ರೆ ಕೊಟ್ಟಾಗ ಬೇರೆ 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 ರೀತಿಯಲ್ಲಿ ಡೆವಲಪ್ಮೆಂಟ್ಸ್ ಮೇಲೆ ಸಾಕಷ್ಟು ಕೋರ್ಟಿಗೆ ಗೀಟಿಗೆ ಹೋಗಿ ನಾವು ಮುಂದೂಡ್ಕೊಂಡು ಬಂದ್ಮೇಲೆ ಅದು ಕುವೆಂಪು ರಂಗಮಂದಿರ ಟೆಂಡರ್ ಆಗಿದೆ. ಈಗ ಸಭೆಗಿಟ್ಟರೆ ನಾಳೆ ವರ್ಕ್ ಆರ್ಡರ್ ಕೊಡ್ಬೋದು. ಬಯಲು ರಂಗಮಂದಿರ ಸುಮಾರು ಎಂಬತ್ತು ಲಕ್ಷ ವೆಚ್ಚದಲ್ಲಿ. ಅದಕ್ಕೆ ನಾವು ಸಿದ್ದರಾಮಯ್ಯಜಿಯವ್ರನ್ನ ಕರೆಸಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲೇ ಮಾಡಿದ್ರು. ಬಟ್ ಆ ಹೆಸರಲ್ಲಿರುವಂತದ್ದು ಬಯಲು ರಂಗಮಂದಿರದ್ದು ಬಿ ಕೆ ಹರಿಪ್ರಸಾದ್ ಸರ್ ಅವರು. ಈಗ ಅದಕ್ಕೂ ಸಹ ಕೆಲವು ಅಡಕುತಡುಗಳು ನೆಸೆಸಿಟಿ ಉಂಟಾ, ಬೇಕಾ ಬೇಡ, ಬೇಕಾ ಬೇಡ ಅನ್ನೋ ಚರ್ಚೆಗಳು ಮಾಡಿ ಸಭೆಗೆ ಇಡ್ತಾ ಇಲ್ಲ. ಈ ಕಾನ್ಸೆಪ್ಟ್ ನಾವು ಯೋಚನೆ ಮಾಡ್ಕೊಂಡು ಅರ್ಥವಾಗ್ತದೆ, ಕೆಲಸ ಮಾಡಿದವರಿಗೆ ಜನ ಗುರುತಿಸ್ತಾರೆ, ಪಕ್ಷಕ್ಕೆ ಅನುಕೂಲ ಆಗ್ತದೆ, ಪಕ್ಷ ಸಂಘಟನೆ ಬೆಳೀತದೆ ಅಂತ ಹೇಳಿ. ಆದ್ರೆ ಈಗ ಮೊನ್ನೆನೂ ಸಹ ತರಾತುರಿ ಮಾಡಿದ್ರು, ಅವಿಶ್ವಾಸ ತಂದ್ರು. ಇಡೀ ದೇಶದಲ್ಲಿ ನಾನು ಒಬ್ಬನೇ ಅಂತ ಕಾಣ್ತದೆ ಮೋಸ್ಟ್ಲಿ. ಅವಿಶ್ವಾಸ ತಂದ್ಮೇಲೆ ನೋಡಿ, ಅವಿಶ್ವಾಸ ಮೊನ್ನೆ ಮೊನ್ನೆ ಮಾಡಿದ್ರು ಬಿಜೆಪಿ ಅವರು ಗುಡ್ಡೆಕೊಪ್ಪದಲ್ಲಿ. ಅವರು ಅವಿಶ್ವಾಸ ಗೆದ್ದ ತಕ್ಷಣ ಕಾಂಗ್ರೆಸ್ಸಿಗೆ ಜಾಯ್ನ್ ಆದ್ರು. ನನ್ನ ವಿರುದ್ಧ ಪಕ್ಷ ಅವಿಶ್ವಾಸ ತಂತು, ಆದ್ರೆ ನಾನು ಅವಿಶ್ವಾಸದ ಪರವಾಗಿ ಓಟ್ ಹಾಕಿದೆ, ಕಾಂಗ್ರೆಸ್ಸಿಗೆ ಪರವಾಗಿ ಓಟ್ ಹಾಕಿದೆ. ಓಟ್ ಹಾಕಿದ ಮೇಲೆ ಮತ್ತೆ ಮೊನ್ನೆ ಅಧ್ಯಕ್ಷ ಚುನಾವಣೆ ಆಯ್ತು, ಮತ್ತೆ ಕಾಂಗ್ರೆಸ್ಸಿಗೆ ಪರವಾಗಿ ಓಟ್ ಹಾಕಿದೆ. ಆದ್ರೂ ನಾವು ಪಕ್ಷ ವಿರೋಧಿಗಳು. ಇಂಥ ವ್ಯವಸ್ಥೆಗಳಿಂದ ಖಂಡಿತವಾಗೂ ಸಹ ನಾಯಕರು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಸಭೆ ಮಾತ್ರ ಕಾರ್ಯಕರ್ತರ ಸಭೆ ಆಗಿದೆ. ಮತ್ತೆ ನಾವಂತ ಜೀವನ ಅನ್ನುವಂಥದ್ದು ಸಾರ್ವಜನಿಕ ಕ್ಷೇತ್ರದಲ್ಲಿ ಒಂದು ಕೆಲಸ ಮಾಡ್ಲಿಕ್ಕೆ ಇರುವಂತಹ ಒಂದು ವೇದಿಕೆ.